ಇದು ನೂತನ ಸಂಸತ್ ಭವನ, ನಮ್ಮ ದೇಶದ ಆತ್ಮ, ಅಂದರೆ ನಮ್ಮ ಪ್ರಜಾಪ್ರಭುತ್ವದ ದೇವಾಲಯ ಅಂತಲೇ ಈ ನೂತನ ಸಂಸತ್ತಿಗೆ ಹೇಳ್ತಾರೆ. ಈ ನೂತನ ಸಂಸತ್ತಿನ ಒಂದು ಸ್ವರೂಪ ಈಗ ಕೇಕ್ ಶೋ, ಕೇಕ್ ಉತ್ಸವದಲ್ಲಿ ಅನಾವರಣಗೊಂಡಿದೆ. ಇದು ಬಹಳ ವೈಶಿಷ್ಟ್ಯಪೂರ್ಣವಾದಂತಹ, ಬಹಳ ವಿಶೇಷವಾದಂತಹ ಹೊಸ ಸಂಸತ್ತು. ಪ್ರತಿಯೊಂದು ಸಂಸತ್ತಿನ ಪ್ರತಿಯೊಂದು ಸಣ್ಣ ಸಣ್ಣ ಅಂಶಗಳು ಕೂಡ ನೂತನ ಕೇಕ್ ಉತ್ಸವದಲ್ಲಿ ನಾವು ಕಾಣುವಂಥದ್ದು ಬಹಳ ವಿಶೇಷವಾದಂತಹ ಮತ್ತು ಬೆಂಗಳೂರಿನ ನಾಗರಿಕರಿಗೆ ಹೊಸ ಸಂಸತ್ತನ್ನು ಕಣ್ತು ಕಣ್ತುಂಬಿಕೊಳ್ಳೋದಕ್ಕೆ ಇದು ಬಹಳ ಉಜ್ವಲ ಅವಕಾಶ ಅಂತಲೇ ಹೇಳ್ಬಹುದು.
ವರ್ಷದ ಕೊನೆಗೆ ವರ್ಷದ ಆಗಮನಕ್ಕೆ ಅದ್ಭುತ ಬೆಂಗಳೂರು ವಾರ್ಷಿಕ ಉತ್ಸವಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಸುಮಾರು ಅರ್ಧ ಶತಮಾನಗಳಿಂದ ನಮ್ಮ ಜೀವನವನ್ನು ಸಿಹಿಗೊಳಿಸಿರುವ ಒಂದು ಸಂತೋಷಕರ ಸಾಂಪ್ರದಾಯಿಕ ಅದ್ಭುತ ಬೆಂಗಳೂರು ವಾರ್ಷಿಕ ಪ್ರದರ್ಶನಕ್ಕೆ ನಿಮಗೆ ಸುಸ್ವಾಗತ. ಸುಮಾರು ಐದು ದಶಕಗಳ ಹಿಂದೆ ಶ್ರೀ ರಾಮಚಂದ್ರನ್ ಅವರ ಚತುರ ಮನಸ್ಸು ಮತ್ತು ಪ್ರವರ್ತಕ ಖಾದ್ಯ ಮೇರುಕೃತಿಯಿಂದ ಹುಟ್ಟಿಕೊಂಡ ಬೆಂಗಳೂರು ಕೇಕ್ ಪ್ರದರ್ಶನ ಸಿಹಿ ತಿನಿಸಿನ ಕಲಾತ್ಮಕತೆಯ ಬೆರಗುಗೊಳಿಸುವ ಪ್ರದರ್ಶನವಾಗಿ ವಿಕಸನಗೊಂಡಿದೆ. ಹೆಸರಾಂತ ನೀಲಗಿರಿ ಕುಟುಂಬದ ಎನ್ ಡೇರಿ ಫಾರ್ಮ್ನ ಶ್ರೀ ಸಿ ರಾಮಚಂದ್ರನ್ ಅವರು ಆರಂಭಿಸಿದ ಈ ವಾರ್ಷಿಕ ಕೇಕ್ ಪ್ರದರ್ಶನವು ಕೇಕ್ ಉತ್ಸಾಹಿಗಳಿಗೆ ಮತ್ತು ರಸಿಕರಿಗೆ ಮೋಡಿ ಮಾಡುವ ಅನುಭವವನ್ನು ನೀಡಿದರೆ ಅಚ್ಚರಿ ಇಲ್ಲ. ಅಪ್ರತಿಮ ಶೌರ್ಯದ ಯೋಧ ಕುದುರೆ ಮೇಲೆ ಶಿವಾಜಿ ಮಹಾರಾಜ ಕುಳಿತ ಕೇಕ್ ಐತಿಹಾಸಿಕ ಪ್ರಯಾಣ ಸಾಗಿ ಈ ಕೇಕ್ ರಚನೆಯು ಕುದುರೆಯ ಮೇಲೆ ಹೆಮ್ಮೆಯಿಂದ ಕುಳಿತಿರುವ ಅಪ್ರತಿಮ ನಾಯಕ ಶಿವಾಜಿಗೆ ಜೀವ ತುಂಬುತ್ತದೆ.
ಶಿವಾಜಿ ಮಹಾರಾಜರು ಯಾರಿಗೂ ಗೊತ್ತಿಲ್ಲ ಹೇಳಿ? ನಮ್ಮ ನಾ ನಮ್ಮ ದೇಶದ ಪ್ರತಿಯೊಬ್ಬರಿಗೂ ಕೂಡ ಶಿವಾಜಿ ಮಹಾರಾಜರ ಒಂದು ವೈಶಿಷ್ಟ್ಯತೆ, ಅವರ ಒಂದು ಸಾಹಸ ಗಾಥೆ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂಥದ್ದು. ಶಿವಾಜಿ ಮಹಾರಾಜರು ನಮ್ಮ ಒಂದು ದೇಶದ ಒಂದು ನಮ್ಮ ರಾಷ್ಟ್ರಾಭಿಮಾನದ ಒಂದು ಅವಿಭಾಜ್ಯ ಅಂಗ ಅಂತಲೇ ಹೇಳ್ಬಹುದು. ಕೇಕ್ ಉತ್ಸವದಲ್ಲಿ ಸುಂದರ ಮೂರ್ತಿಯ ಸ್ವರೂಪದಲ್ಲಿ ಶಿವಾಜಿ ಮಹಾರಾಜರು, ಅದು ಅದ್ಭುತವಾದಂಥ ಒಂದು ಕುದುರೆ ಮೇಲೆ ಕೂತಿರುವಂತಹ ಈ ಭವ್ಯವಾದಂತಹ ಪುತ್ಥಳಿಯನ್ನು ಕೂಡ ಕೇಕ್ ಸ್ವರೂಪದಲ್ಲಿ ಅನಾವರಣಗೊಳಿಸಲಾಗಿದೆ.
ಚಂದ್ರಯಾನ ಮೂರು ಸಕ್ಕರೆ ಶಿಲ್ಪಕಲೆ ಸಿಹಿ ತಿನಿಸಿನಲ್ಲಿ ನಮ್ಮ ಈ ವರ್ಷದ ಶ್ರೇಷ್ಠ ಸಾಧನೆಯ ಆಕಾಶ ಪಯಣವನ್ನು ಪ್ರಾರಂಭಿಸಿ ಚಂದ್ರಯಾನ ಮೂರರ ಉಡಾವಣೆಯೊಂದಿಗೆ ಭಾರತದ ಹೆಮ್ಮೆಯ ಕ್ಷಣದ ಸಂಭ್ರಮಾಚರಣೆಯಲ್ಲಿ ನಮ್ಮ ನುರಿತ ಕೇಕ್ ಕಲಾವಿದರು ಲ್ಯಾಂಡರ್ ಮತ್ತು ರೋವರ್ನ ಸಕ್ಕರೆ ಪ್ರತಿಕೃತಿಯನ್ನು ನಿಖರವಾಗಿ ರಚಿಸಿದ್ದಾರೆ.
ಬಾಹ್ಯಾಕಾಶ ಕಾರ್ಯಕ್ರಮಗಳು ಇಡೀ ಜಗತ್ತಿನ ಗಮನ ಸೆಳೆದಿರುವಂತಹ ಚಂದ್ರಯಾನ, ಚಂದ್ರಯಾನದ ಒಂದು ವೈಶಿಷ್ಟ್ಯತೆಯನ್ನು ಇಲ್ಲಿ ಅಳವಡಿಸಿರುವಂಥದ್ದು ಕೇಕ್ ರೂಪದಲ್ಲಿ ನೋಡಿ. ಲ್ಯಾಂಡರ್ ರೋವರ್ ಅನ್ನು ಕೂಡ ನಾವು ನೋಡ್ತೇವೆ. ಚಂದ್ರಯಾನದ ಸ್ವರೂಪ ಕೂಡ ಬಹಳ ವಿಭಿನ್ನವಾದಂತಹದ್ದು. ಇಡೀ ಒಂದು ರಾಜ್ಯದ ಯುವ ಸಮೂಹ ಈ ಒಂದು ಯಾವ ಬಾಹ್ಯಾಕಾಶದ ಬಗ್ಗೆ ಹೆಚ್ಚಿನ ಆಸಕ್ತಿ ಮತ್ತು ಹೆಚ್ಚಿನ ಉತ್ಸಾಹ ಹೊಂದಿರುವಂಥದ್ದು. ಮಕ್ಕಳಲ್ಲೂ ಕೂಡ ಇದು ಒಂದು ರೀತಿ ಮುಂದಿನ ಬಾಹ್ಯಾಕಾಶ ಯೋಜನೆಗಳಿಗೆ ಅವರು ಬಾಹ್ಯಾಕಾಶ ವಿಜ್ಞಾನಿಗಳಾಗೋದಕ್ಕೂ ಕೂಡ ಇದೊಂದು ರೀತಿ ಅವರಲ್ಲಿ ಉತ್ಸಾಹ ಮತ್ತು ಪ್ರೇರಣೆ ತುಂಬಿದ್ರೆ ಆಶ್ಚರ್ಯ ಏನಿಲ್ಲ.
ಬೆಂಗಳೂರು ನಗರದಲ್ಲಿ ಸರ್ಕಾರದ ಉಚಿತ ಬಸ್ ಪ್ರಯಾಣದ ಕೊಡುಗೆಯನ್ನು ಮಹಿಳೆಯರು ಆನಂದಿಸುತ್ತಿರುವುದನ್ನು ತೋರಿಸುತ್ತದೆ. ವಿವರಗಳನ್ನು ಗಮನದಲ್ಲಿಟ್ಟುಕೊಂಡು ರಚಿಸಲಾಗಿದೆ. ಪ್ರತಿ ಪಾತ್ರವು ಜೀವನಕ್ಕೆ ಸಂತೋಷ ಮತ್ತು ಒಳಗೊಳ್ಳುವಿಕೆಯ ಚೈತನ್ಯವನ್ನು ತರುತ್ತದೆ.
ಕೇಕ್ ಉತ್ಸವದಲ್ಲಿ ನಾವು ಮಹಿಳಾ ಶಕ್ತಿ ಅಂದ್ರೆ ಉಚಿತ ಬಸ್ ಪ್ರಯಾಣದ ಒಂದು ವೈಶಿಷ್ಟ್ಯ, ಒಂದು ಮಾದರಿಯನ್ನು ಕೂಡ ಪ್ರದರ್ಶನ ಮಾಡಿರುವಂಥದ್ದು. ಇಡೀ ರಾಜ್ಯಾದ್ಯಂತ, ಇಡೀ ದೇಶದಲ್ಲೇ ಗಮನ ಸೆಳೆದಿರುವಂಥ ಕಾರ್ಯಕ್ರಮ ಅಂತಂದ್ರೆ ಶಕ್ತಿ ಯೋಜನೆ. ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣ ಮಾಡುವಂತಹ ವೈಶಿಷ್ಟ್ಯತೆಯನ್ನು ಒಳಗೊಂಡಂತಹ ಒಂದು ಬಸ್ ಮಾದರಿಯನ್ನ ಈ ಬಾರಿ ಕೇಕ್ ಉತ್ಸವದಲ್ಲಿ ಅನಾವರಣಗೊಳಿಸಿರುವಂಥದ್ದು. ಈ ನೋಡಿ, ಕೆ ಆರ್ ಮಾರ್ಕೆಟೆ ಮತ್ತು ನಿಲ್ಸಂದ್ರ ನೂರ ನಲವತ್ಮೂರು ಬಸ್ ಯಾರು ಗೊತ್ತಿಲ್ಲ ಹೇಳಿ. ಇದೇ ಈ ಬಾರಿಯ ಕೇಕ್ ಉತ್ಸವದ ಒಂದು ವಿಶೇಷತೆಗಳು. ಬನ್ನಿ, ಕಣ್ತುಂಬ್ಕೊಳ್ಳಿ. ಕೇಕ್ ಉತ್ಸವದಲ್ಲಿ ಧಾರ್ಮಿಕ ಒಂದು ಅಂಶಗಳಿಗೂ ಕೂಡ ಹೆಚ್ಚಿನ ಒತ್ತು ಕೊಟ್ಟಿರುವಂಥದ್ದು. ದುರ್ಗಾಮಾತೆ, ಈಗ ನೋಡಿ ನಾವು ದುರ್ಗಾಮಾತೆಯನ್ನ ಕಣ್ತುಂಬ್ಕೊಳ್ಬಹುದು. ಯಾಕೆ ಅಂತಂದ್ರೆ ಈ ಬಾರಿ ರಾಜ್ಯ ಒಂದ್ ರೀತಿ ಅಭಾವ ಪರಿಸ್ಥಿತಿಗೆ ಸಿಲುಕಿದೆ. ಒಂದ್ ರೀತಿ ಜನಸಾಮಾನ್ಯರು ಕೂಡ ಸಂಕಷ್ಟದಲ್ಲಿರುವಂಥ ಈ ಸಂದರ್ಭದಲ್ಲಿ ಹೊಸ ವರ್ಷ ಹೊಸ ಬೆಳಕು ತರಲಿ ಅನ್ನುವಂಥ ಒಂದು ಉದ್ದೇಶದಿಂದ ಕೇಕ್ ಉತ್ಸವದಲ್ಲಿ ದುರ್ಗಾಮಾತೆಯನ್ನು ಕೂಡ ಅನಾವರಣಗೊಳಿಸಲಾಗಿದೆ. ದುರ್ಗಾಮಾತೆನ ನಾವು ಬೇರೆ ಬೇರೆ ಸ್ವರೂಪದಲ್ಲಿ, ಬೇರೆ ಬೇರೆ ಆಕಾರದಲ್ಲಿ, ಬೇರೆ ಬೇರೆ ರೂಪದಲ್ಲಿ ನಾವು ನೋಡಿದ್ದೇವೆ. ಆದ್ರೆ ಇಲ್ಲಿ ನೋಡಿ, ಕೇಕ್ ಸ್ವರೂಪದಲ್ಲಿ ಅಂದ್ರೆ ದುರ್ಗಾಮಾತೆ ಒಂದು ಸಿಹಿಯ ಸ್ವರೂಪದಲ್ಲಿ ಕೇಕ್ ಉತ್ಸವದಲ್ಲಿ ಅನಾವರಣಗೊಂಡಿರುವಂಥದ್ದು ಬಹಳ ವಿಶೇಷನೇ ಸರಿ.
ನಮ್ಮ ಈ ಪಯಣದಲ್ಲಿ ನಮ್ಮೊಂದಿಗೆ ಸೇರಿಕೊಳ್ಳಿ. ಪ್ರದರ್ಶನಕ್ಕೆ ಆಗಮಿಸುವವರಿಗೆ ಬೆರಗುಗೊಳಿಸುವ ಮತ್ತು ಭಾವನಾತ್ಮಕವಾಗಿ ಪ್ರತಿಧ್ವನಿಸುವಂತಹ ಅನುಭವವನ್ನು ನಾವು ನೀಡುತ್ತೇವೆ. ಬೆಂಗಳೂರು ವಾರ್ಷಿಕ ಕೇಕ್ ಪ್ರದರ್ಶನದಲ್ಲಿ ಸಿಗುವ ಅದ್ಭುತ ಅನುಭವದ ಅವಕಾಶ ಕಳೆದುಕೊಳ್ಳಬೇಡಿ. ಕಣ್ಣಿಗೆ ಹಬ್ಬ ಮತ್ತು ಆತ್ಮಕ್ಕೆ ರಸದೌತಣ.
ನಮಸ್ಕಾರ, ನನ್ನ ಹೆಸರು ಗೌತಮ್ ಅಗರ್ವಾಲ್ ಅಂತ. I am calling from the annual cake show, the forty ninth year ಈ ವರ್ಷ ನಮ್ಮದು. ಇದು ಆಗ್ತಾ ಇರೋದು Saint Joseph's Boys Indian High ಸ್ಕೂಲಲ್ಲಿ, opposite U B City, next to Kanteerava Stadium. Daily eleven to nine ನಮ್ಮದು ಟೈಮಿಂಗ್ಸ್ ಇದೆ. And we have around twenty five different cakes, ಎಲ್ಲ life size cakes. Minimum height ಬಂದು ಕೇಕ್ದು ಫೋರ್ ಫೀಟ್ ಇದೆ, and the maximum we've gone is almost twelve feet height cake ಇದೆ ನಮ್ಮದು. And apart from this, there are a lot of stalls and lot of eateries and food courts ಎಲ್ಲ ಇದೆ. It's a it's a very different exhibition, and it's our forty-ninth year, so it's a very grand show. I request one and all to come and uh, have a look at the show. It's a beautiful creation of how cakes can be put across. So no more round, no more square. ನೀವು cake ಬೇಕಾದ್ರೆ you can make it at any size, any shape you want it. Thank you so much.
I'm from Institute of Baking and Cake Art. So we are a team of fifteen plus uh, people as students, our trainers, and our support uh, sugarcraft artists. We all have come together to kind of create this. This is the forty-ninth year, and that's where you can see the cake, which is the tallest cake here on an individual note, which is forty-nine tiers. We're celebrating forty-nine because next year, as fiftieth year of the cake show, we wish to come out with a bang. So that's something that we want to showcase. So this year is something which we kind of would say that it's mostly for children, because there's a lot of uh, Sugar art that's kind of depicted, uh, for children because of their animals, their characters, their fun little creation, creation which they would like on their cake. So basically, as bakers and trainers, and we do a lot of vocational training program for skill development, uh, of the baking industry. So as bakers, we all work this daily. We shape the sugar, uh, we mold the sugar, we create plates, we create structures so that we will be able to uh, attract more customers. So as trainers, we wish to kind of showcase the largeness of this entire, uh, thing of sugar art, which is shown as a display.
ಈ ಬಾರಿ ಕೇಕ್ ಉತ್ಸವ ಪ್ರತಿ ವರ್ಷದಂತೆ ಈ ಬಾರಿನೂ ಕೂಡ ಅತ್ಯಂತ ವಿಶೇಷವಾದಂಥದ್ದು, ವಿನೂತನವಾದಂಥದ್ದು, ಬಹಳ ವಿಭಿನ್ನವಾದ ಒಂದು ಕೇಕ್ ಉತ್ಸವ ಇದಾಗಿದೆ. ಇಲ್ಲಿ ಸಂಸತ್ತನ್ನ ನೋಡಬಹುದು, ಮತ್ತೆ ನಮ್ಮ ಶಕ್ತಿ ಯೋಜನೆಯ ಮ- ಸರ್ಕಾರಿ ಬಸ್ಸನ್ನು ಕೂಡ ನಾವು ಕಾಣಬಹುದು, ದುರ್ಗಾಮಾತೆಯನ್ನು ನೋಡ್ಬೋದು, ಜೊತೆಗೆ ಶಿವಾಜಿ ಮಹಾರಾಜರನ್ನು ಕೂಡ ಕಣ್ತುಂಬ್ಕೊಬಹುದು. ಅಷ್ಟೇ ಅಲ್ದಿರ ನಮ್ಮೆಲ್ಲರ ಹೆಮ್ಮೆಯ ಬಾಹ್ಯಾಕಾಶ ಯೋಜನೆ ಆ, ಇಸ್ರೋದ ಚಂದ್ರಯಾನ ಒಂದು ಸ್ವರೂಪವನ್ನು ಕೂಡ ನಾವು ಕೇಕ್ ಉತ್ಸವದಲ್ಲಿ ನಾವು ನೋಡೋದಕ್ಕೆ ಇದೊಂದು ಉಜ್ವಲ ಅವಕಾಶ ಆಗಿದೆ. ಈಗ ಕ್ರಿಸ್ಮಸ್ ಆ, ಒಂದು ಹಬ್ಬ ಕೂಡ ಬರ್ತಾ ಇದೆ. ಹೊಸ ವರ್ಷಾಚರಣೆಗೂ ಕೂಡ ಆ, ಸಿಲಿಕಾನ್ ನಗರಿ ಬೆಂಗಳೂರು ಸಜ್ಜಾಗ್ತಾ ಇದೆ. ಇಂತಹ ಸುಸಂದರ್ಭದಲ್ಲಿ ಬನ್ನಿ, ಮಕ್ಕಳೊಂದಿಗೆ ಬನ್ನಿ, ಕುಟುಂಬ ಸಮೇತರಾಗಿ ಆಗಮಿಸಿ ಈ ಒಂದು ಕೇಕ್ ಉತ್ಸವದ ವೈಶಿಷ್ಟ್ಯತೆಯನ್ನು ಆನಂದಿಸಿ. Udaya Suddhiಗಾಗಿ ನಂಜುಂಡಪ್ಪ, ಪತ್ರಕರ್ತ ಮತ್ತು ನಿರೂಪಕ.